ಪ್ರತಿಷ್ಠಿತ ಕಂಪನಿಗಳ ವಿರುದ್ಧ ಸಾಮಾನ್ಯರು ಗ್ರಾಹಕರು ಕೇಸ್ ದಾಖಲಿಸಿ ಗೆಲ್ಲೋದಕ್ಕೆ ಸಾಧ್ಯವಿದೆಯೇ? ಹೀಗೆ ಗ್ರಾಹಕರು ಕೇಸ್ ಗೆದ್ದ ಕಂಪನಿಗಳು ದಂಡ ವಿಧಿಸೋ ಉದಾಹರಣೆ ಇದೆಯಾ ಅಂತ ಅಂದ್ಬಿಟ್ಟು. ಸರ್, ಒಂದಲ್ಲ ಎರಡಲ್ಲ 28 ಉದಾಹರಣೆಗಳಿದಾವೆ. 28 ಕಂಪ್ನಿಗಳು ನಮ್ಮ consumer ಕಮಿಷನ್ ಕೇಸಸ್ ಪೆಂಡಿಂಗ್ ಇರ್ಬೋದು ಇರೋಂಥದ್ದು. ಹೆಂಗೆ ಈ consumer court ಗಳು ವರ್ಕ್ ಮಾಡ್ತಾವಂತ ಅಂದ್ರೆ ಸರ್, ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಸರ್ ಡಿಸ್ಟಿಕ್ consumer ಕಮಿಷನ್ಗಳು, ಎರಡನೇ ಸ್ಟೇಜಲ್ಲಿ ಇದ್ರ ಅಪಿಲೆಂಟ್ ಅಥಾರಿಟಿ ಬೆಂಗಳೂರು ರಾಜ್ಯ ಲೆವೆಲ್ಗಳಲ್ಲಿ ಸ್ಟೇಟ್ consumer ಕಮಿಷನ್ಗಳು, ಮತ್ತೆ ನ್ಯಾಷನಲ್ ಲೆವೆಲಲ್ಲಿ ನಿಮಗೆ ನ್ಯಾಷನಲ್ consumer ಕಮಿಷನ್ ಇರೋಂಥದ್ದು. ಇಲ್ಲಿ ಸರ್ ಈ district consumer commission up to 1 crore ಒಳಗಡೆ ರಿಲೀಫ್ ಇರೋಂಥ ಕಂಪ್ಲೇಂಟ್ಗಳನ್ನ ಹ್ಯಾಂಡಲ್ ಮಾಡ್ತದೆ. ಈ ಸ್ಟೇಟ್ ಕಮಿಷನ್ಗಳು 1 ಕೋಟಿಯಿಂದ 10 ಕೋಟಿ ಒಳಗಡೆ ಇರೋಂಥ ಕ್ಲೇಮ್ಸ್ಗಳನ್ನ ಹ್ಯಾಂಡಲ್ ಮಾಡ್ತದೆ. 10 ಕೋಟಿಗಿಂತ ಮೇಲ್ಪಟ್ಟಿರೋಂಥ ಯಾವುದೇ ಕ್ಲೇಮ್ಸ್ ಇದ್ರೂ ನ್ಯಾಷನಲ್ ಕಮಿಷನ್ ಹ್ಯಾಂಡಲ್ ಮಾಡ್ತದೆ. ಈ ನ್ಯಾಷನಲ್ ಕಮಿಷನ್ ಮುಗಿದ್ರೆ ಇನ್ನಿರೋಂಥದ್ದೇ ಸುಪ್ರೀಂ ಕೋರ್ಟು. ಇಲ್ಲಿ ಬೇರೆ ಯಾವುದೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳಾರು ಆಗಲಿ, ಸಿವಿಲ್ ಜಡ್ಜಸ್ ಆರು ಆಗಲಿ ಈ ಕೇಸ್ಗಳನ್ನ ಎಂಟರ್ಟೈನ್ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಸರ್ ಸಾಮಾನ್ಯ ಜನರು ಇವ್ರ ಮೇಲೆ ಕೇಸ್ ಹಾಕ್ಬೋದಾ ಪ್ರತಿಷ್ಠಿತ ಕಂಪನಿಗಳ ಮೇಲೆ ಅಂತ ಹೇಳ್ತೀರಾ. ಪ್ರತಿನಿತ್ಯ ನಾವು ಇದನ್ನೇ ನೋಡ್ತಾ ಇರೋಂಥದ್ದು. ನಮ್ಮ ಕೋರ್ಟ್ಗಳಲ್ಲೂ ಸಹ 150ರಿಂದ 200 ಕೇಸ್ಗಳು ಪ್ರತಿಷ್ಠಿತ ಕಂಪ್ನಿ ಮೇಲೆ ಇರೋದು. ಈಗ ಒಂದು ಫೋರ್ ವೀಲರ್ ತಗೊಳ್ತೀವಿ, ಏನೋ ಡಿಫೆಕ್ಟ್ ಇರ್ತದೆ, ನಾವು ಟಾಟಾ ಕಂಪ್ನಿಯವ್ರನ್ನೇ, ಟಾಟಾ ಮ್ಯಾನೇಜಿಂಗ್ ಡೈರೆಕ್ಟರ್ನೇ ಪಾರ್ಟಿ ಮಾಡ್ತೀವಿ. ಇಲ್ಲಿ ಲೋಕಲ್ ಡೀಲರ್ಗಳನ್ನ ಅಪೋನೆಂಟ್ ಪಾರ್ಟಿ ನಂಬರ್ 2, 3 ಹಿಂಗ್ ಮಾಡ್ಕೊಂಡು ಹೋಯ್ತೀವಿ. ಇನ್ನು ಮೊಬೈಲ್ ಕಂಪ್ನಿಗಳು ಸ್ಯಾಮ್ಸಂಗ್ ಆಗ್ಬೋದು, TV ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳವ್ರ ಮೇಲೆಲ್ಲ ನಾವು ಫೈಲ್ ಮಾಡೋಂಥದ್ದು ಸರ್ವೇ ಸಾಮಾನ್ಯ. All are equal before law. ಇದರಲ್ಲಿ ಪ್ರತಿಷ್ಠಿತ ಕಂಪ್ನಿ ಅಂತ ಏನು ಅವ್ರಿಗೇನು ರಿಲ್ಯಾಕ್ಸೇಷನ್ ಇರಲ್ಲ. ಸಾಮಾನ್ಯ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಯಾವುದೇ ರೀತಿ ನಿರ್ಬಂಧಗಳೇನು ಇರೋದಿಲ್ಲ ಸರ್. ಇದು ನಾವು ಯಾವಾಗ ಗ್ರಾಹಕರಾಗಿ ಆಯೋಗಗಳಿಗೆ ದೂರು ಸಲ್ಲಿಸ್ತೀವಿ, ಅವಾಗ ನಮ್ಗಾಗಿರೋ ನಷ್ಟದ ಜೊತೆಗೆ ಪರಿಹಾರಗಳನ್ನು ಕೊಟ್ಟಿರೋಂಥ ಉದಾಹರಣೆಗಳು ನೂರಾರು ಇದಾವೆ. ಈಗ ಮೊನ್ನೆ ನಮ್ಮ ನ್ಯಾಷನಲ್ ಕಮಿಷನ್ ICICI bank ಅವ್ರಿಗೆ ಒಬ್ರು ಗ್ರಾಹಕರು ಆಸ್ತಿನ ಪ್ಲೆಡ್ಜ್ ಮಾಡಿ ಆಸ್ತಿ ಪತ್ರಗಳನ್ನ ಕೊಟ್ಟಿರ್ತಾರೆ. ಆಸ್ತಿ ಪತ್ರಗಳನ್ನ ಹಿಂತಿರುಗಿಸ್ತಾ ಇರೋ ಕಾರಣ, ಆಸ್ತಿ ಪತ್ರಗಳು ಹಾಳಾಯ್ತು ಅಂತ ಅಂದಿದ್ದ ಕಾರಣ ನಮ್ಮ ನ್ಯಾಷನಲ್ ಕಮಿಷನ್ 25 ಲಕ್ಷನ ICICI bank ಅವ್ರಿಗೆ ಇಂಪೋಸ್ ಮಾಡಿರೋಂಥದ್ದು. ಈ ರೀತಿ ಎಲ್ಲ ಸರ್ ಹಲವಾರು ಉದಾಹರಣೆಗಳು ಇದಾವೆ.